ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಬೃಂದ ಹೇಳಿದಾಗ ಭಾರ್ಗವಿ ಮತ್ತೆ ಚರಣ್ ಇಬ್ಬರ ನಡುವೆ ಪ್ರೀತಿ ಇತ್ತು. ಚರಣ್ನ ಲವರ್, ಚರಣ್ ಪ್ರೀತಿ ಮಾಡಿದ ಹುಡುಗಿ ಬೇರೆ ಯಾರೂ ಅಲ್ಲ ಭಾರ್ಗವಿ ಅನ್ನೋ ವಿಷಯವನ್ನ ಅರ್ಜುನ್ಗೆ ತಿಳಿಸಿದ್ದಾಯ್ತ. ಈ ಕಡೆ ಚರಣ್ ಎಂಟ್ರಿ ಕೊಡ್ತಿದ್ದಾಗೆ ಅರ್ಜುನ್ಗೆ ತನ್ನ ಅಣ್ಣನ ಪ್ರೀತಿಯ ಹುಡುಗಿ ಭಾರ್ಗವಿ ಅನ್ನೋ ವಿಷಯ ಗೊತ್ತಾಗಿದ್ದ. ರೊಚ್ಚಿಗೆದ್ದು ಬೃಂದ ಅನ್ಕೊಂಡಾಗೇನೆ ಇಲ್ಲಿ ಭಾರ್ಗವಿನ ಮನೆಯಿಂದ ಹೊರಗಡೆ ದಬ್ಬೆ ಬಿಟ್ನ. ಏನಾಯ್ತು ಏನ್ ಕತ್ತ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಇನ್ನಿಲ್ಲದ ಪ್ರಯತ್ನವನ್ನ ಮಾಡ್ತಿದ್ದಾಳೆ. ಆದರೆ ಇಲ್ಲಿ ಸಂಧ್ಯಾಗೆ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ಮಗದೊಬ್ಬರು ಕೂಡ ಯೋಚನೆ ಮಾಡಿದ್ದಾರೆ. ಅದೇ ಅನ್ ಅನಾಮಿಕಾ ಲೇಡಿ. ಅನಾಮಿಕಾ ಲೇಡಿ ಪ್ರತಿ ಬಾರಿ ಎಲ್ರಿಗೂ ಕೂಡ ಕಾಲ್ ಮಾಡಿದ್ದೆ, ಎಚ್ಚರಿಕೆಯನ್ನ ಕೊಡ್ತಿದ್ರು. ಆದರೆ ಕೊನೆಯದಾಗಿ ಭಾರ್ಗವಿಗೆ ಕಾಲ್ ಮಾಡಿ ಸಾಕ್ಷಿನ ಕೊಡ್ತೀನಿ ಅಂತ ಕೂಡ ಹೇಳಿದ್ರು. ಜೊತೆಗೆ ರೀತು ವಿಕಿ ಒಂದು ಮೆಹಂದಿ ಶಾಸ್ತ್ರಕ್ಕೆ ಕೂಡ ಅವರು ಬಂದಿದ್ರು. ಇದರ ಮುಖಾಂತರ ಮಗದೊಮ್ಮೆ ಭಾರ್ಗವಿ ಜೊತೆ ಅವರು ಮಾತನಾಡ್ತಾರೆ. ಭಾರ್ಗವಿ ಜೊತೆ ಮಾತನಾಡಿದ್ದೆ, ಇಲ್ಲಿ ನಾನು ನೀವು ಭೇಟಿ ಮಾಡಿದ್ರೆ ಖಂಡಿತ ಅಪಾಯ ಕಟ್ಟಿಟ್ಟ ಬುತ್ತಿ. ಅದೇ ಕಾರಣಕ್ಕೆ ನಿಮ್ಮ ಮುಂದೆ ಒಂದು ವಸ್ತು ಇದೆ, ಅದನ್ನ ನೋಡಿ, ಅದನ್ನ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಜೊತೆಗೆ ನಾನು ನಿಮಗೆ ಒಂದು ನಂಬರ್ ಹೇಳಿದ್ದೆ, ಅದನ್ನ ಡಯಲ್ ಮಾಡಿ, ಅದೇ ನಿಮಗೆ ಸುಳಿವು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಭಾರ್ಗವಿ ಕಣ್ಮುಂದೆ ಒಂದು ವಸ್ತು ಇರುತ್ತೆ, ಅದನ್ನ ಓಪನ್ ಮಾಡಿದ್ರೆ ಅದು ಸಂಧ್ಯಾ ಮೊಬೈಲ್ ಆಗಿರುತ್ತೆ. ಸಂಧ್ಯಾ ಮೊಬೈಲನ್ನು ನೋಡಿದ್ದೆ ಭಾರ್ಗವಿಗೆ ನಿಜವಾಗ್ಲೂ ಕೂಡ ಶಾಕ್ ಆಗತ್ತೆ. ನಂತರ ಇನ್ಸ್ಪೆಕ್ಟರ್ ಪ್ರತಾಪ್ಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದ್ದೆ ಸಂಧ್ಯಾ ಸಾವಿಗೆ ಸಂಬಂಧಪಟ್ಟಾಗೆ ಒಂದು ಮೇಜರ್ ಒಂದು ಸುಳಿವು ನನಗೆ ಸಿಕ್ಕಿದೆ, ನಾನು ನಿಮ್ಮನ್ನು ನಾಳೆ ಭೇಟಿ ಆಗಬೇಕು, ಜೊತೆಗೆ ನಾನೀಗ ಒಂದು ಲೊಕೇಶನ್ ಕಳಿಸ್ಕೊಡ್ತೀನಿ, ಅದು ಎಲ್ಲಿರೋದು ಅನ್ನೋದನ್ನು ಪತ್ತೆ ಹಚ್ಚಿ ಅಂತ ಹೇಳಿ ಭಾರ್ಗವಿ ಫೋನ್ ಮಾಡಿ ತಿಳಿಸ್ತಾಳೆ. ಅವಳು ಫೋನ್ ಮಾಡ್ತಿದ್ದ ಟೈಮ್ಗೆ ಅಲ್ಲಿಗೆ ಬೃಂದ ಗಂಡ ಚರಣ್ ಎಂಟ್ರಿ ಕೊಡ್ತಾರೆ. ಚರಣ್ ಭಾರ್ಗವಿಯನ್ನ ನೋಡಿದೆ ತುಂಬಾನೇ ಖುಷಿ ಆಗ್ಬಿಡ್ತಾರೆ. ಹಾಗಾಗಿ ಭಾರ್ಗವಿ ಅಂತದ್ದಾಗೆ ಭಾರ್ಗವಿ ಟರ್ನ್ ಆಗಿದ್ದೆ ಚರಣ್ನ ನೋಡಿ ಶಾಕ್ಗೆ ಒಳಗಾಗ್ತದಾಳೆ. ಈಗ ತಾನೇ ಬೃಂದ ಹೇಳಿ ಹೋಗಿದ್ಲು, ನನ್ನ ಮತ್ತೆ ಚರಣ್ ಅವ್ರ ನಡುವೆ ಸಂಬಂಧ ಇದೆ ಅಂತ ಅರ್ಜುನ್ಗೆ ಹೇಳ್ತೀನಿ ಅಂತ. ಅದೇ ಟೈಮ್ಗೆ ಇಲ್ಲಿ ಚರಣ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಏನಾಗುತ್ತೋ ಅನ್ನೋ ಭಯ ನಿಜವಾಗ್ಲೂ ಭಾರ್ಗವಿಯನ್ನ ಕೂಡ ಕಾಡ್ತದ. ಅದರ ನಡುವೆ ಅಲ್ಲಿಗೆ ಅರ್ಜುನ್ ಎಂಟ್ರಿ ಕೊಡ್ತಾರೆ. ಅರ್ಜುನ್ ಎಂಟ್ರಿ ಕೊಟ್ಟಿದ್ದೆ, ಅಣ್ಣ ಇದು ಯಾರು ಅಂತ ನೋಡ್ತಿದ್ಯಾ, ಜೊತೆಗೆ ಇವ್ರು ಯಾಕೆ ಇಲ್ಲಿ ಬಂದಿದ್ದಾರೆ ಅಂತ ಅಚ್ಚರಿ ಪಡ್ತಿದ್ಯಾ, ಇವರು ಬೇರೆ ಯಾರು ಅಲ್ಲ, ನನ್ನ ಹೆಂಡತಿ, ಅಪ್ಪನ ಒಂದು ಅಪೋಸಿಟ್ ಲಾಯರ್ ಭಾರ್ಗವಿನೇ, ಜೊತೆಗೆ ನನ್ನ ಹೆಂಡತಿ ಕೂಡ ಅಂತ ಹೇಳಿ ಅರ್ಜುನ ಚರಣ್ಗೆ ಪರಿಚಯ ಮಾಡಿಕೊಡ್ತಾರೆ. ನಾನು ಪ್ರೀತಿ ಮಾಡಿದ ಹುಡುಗಿ ಇವರೇನೆ ಅಂತ ಕೂಡ ಹೇಳ್ತಾರೆ. ಈ ಮಾತನ್ನ ಕೇಳಿ ನಿಜಕ್ಕೂ ಚರಣ್ ಅವ್ರಿಗೆ ಶಾಕ್ ಆಗತ್ತ. ಏನದು ಭಾರ್ಗವಿ ಮದುವೆ ಆಗಿರೋದು ಅರ್ಜುನ್, ಹಾಗಾದ್ರೆ ಅರ್ಜುನ್ ಮತ್ತೆ ಭಾರ್ಗವಿ ಗಂಡ ಹೆಂಡ್ತಿನ, ಅರ್ಜುನ್ ಪ್ರೀತಿ ಮಾಡಿದ್ದು ನಾನು ಪ್ರೀತಿ ಮಾಡ್ತಿರೋ ಭಾರ್ಗವಿನ ಅಂತ ಹೇಳಿ ಚರಣ್ಗೆ ಶಾಕ್ ಆಗ್ತದೆ. ಅದೇ ಒಂದು ಟೈಮ್ಗೆ ಅಲ್ಲಿಗೆ ಬೃಂದ ಎಂಟ್ರಿ ಕೊಡ್ತಾಳೆ. ಬೃಂದ ಎಂಟ್ರಿ ಕೊಡ್ತಿದ್ದಾಗೆ ಚರಣ್ನ ನೋಡಿ, ಚರಣ್ ನೀನು ಬಂದ್ಬಿಟ್ಯಾ ಅಂತ ಶಾಕ್ ಆಗ್ತಿದ್ದಾಳೆ. ಜೊತೆಗೆ ಚರಣ್ ಮಾವನ ಹತ್ರ ಹೋಗಿ ಮಾತಾಡು, ನೀನು ಬಂದಿದ್ಯಾ ಅಂತ ಹೇಳು ಅಂತದಾಗೆ.
ಈ ಕಡೆ ಅರ್ಜುನ, ಅಯ್ಯೋ ಅಣ್ಣ ನೀನ್ ಬಂದಿರೋದು ಅಪ್ಪಂಗೆ ಗೊತ್ತಿಲ್ವಾ, ಅಪ್ಪ ನಿನ್ನ ನೋಡಿದ್ರೆ ತುಂಬಾನೇ ಖುಷಿ ಪಡ್ತಾರೆ ಅಂತ ಹೇಳಿ ಚರಣ್ನ ಕರ್ಕೊಂಡು ಅಲ್ಲಿಂದ ಅಪ್ಪನ ಹತ್ರಕ್ಕೆ ಹೋಗ್ಬಿಡ್ತಾರೆ ಅರ್ಜುನ್. ನಂತರ ಇಲ್ಲಿ ಬೃಂದ ಭಾರ್ಗವಿ ಹತ್ರ ಬಂದಿದ್ದೆ, ನೀನ್ ಇವತ್ತು ಬಚಾವಾಗ್ಬಿಟ್ಟೆ ಭಾರ್ಗವಿ, ಎಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಈ ಚರಣ್ ಇವತ್ತು ಬರ್ತಾನೆ ಅನ್ಕೊಂಡಿರ್ಲಿಲ್ಲ, ಬಂದು ಎಲ್ಲ ಪ್ಲಾನನ್ನ ಕೂಡ ಹಾಳು ಮಾಡ್ಬಿಟ್ಟ. ಇವನು ಬರ್ದೇ ಇದ್ದಿದ್ರೆ ಖಂಡಿತವಾಗ್ಲೂ ಇವತ್ತು ನಿನ್ನ ಮತ್ತೆ ಅರ್ಜುನ್ಗೆ ಕೊನೆ ದಿನ ಆಗಿರ್ತಿತ್ತು. ಅರ್ಜುನೇ ನಿನ್ನನ್ನ ಕುತ್ತಿಗೆ ಹಿಡ್ದು ಹೊರಗಡೆ ದಬ್ಬಿರ್ತಿದ್ದ, ಆ ರೀತಿ ಮಾಡ್ತಿದ್ದ ನಿನ್ನ ಮತ್ತೆ ಚರಣ್ ಲವ್ ಸ್ಟೋರಿ ಹೇಳಿ ಅಂತ ಬೃಂದ ಹೇಳಿದಾಗ, ಯಾಕೆ ಇಷ್ಟೆಲ್ಲ ಕೆಡ್ಸ್ಕೋತಿದ್ಯಾ, ಈಗಲೇ ಹೋಗಿ ನಾನೇ ಹೇಳ, ಹೇಳಿದ್ಮೇಲೆ ಏನಾಗತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ಯಾ ನೀನು ಅಂತ ಹೇಳಿ ಭಾರ್ಗವಿ ಕೇಳ್ತಿದ್ದಾಳೆ. ಬೃಂದಾಗೆ ಭಯ ಶುರುವಾಗಿದೆ. ಎತ್ತ ಕಡೆ ಚರಣ್ ಮತ್ತೆ ಅರ್ಜುನ್ ಇಬ್ರು ಕೂಡ ಒಳ್ಳೆ ಅಣ್ಣ ತಮ್ಮದಿರು, ಅವರಿಬ್ರು ಅಂಡರ್ಸ್ಟ್ಯಾಂಡಿಂಗ್ ಬಂದ್ರೆ ಏನಾಗತ್ತೆ ಅಂತ ಗೊತ್ತಾ, ನಾನು ಮಾತ್ರ ಮನೆಯಿಂದ ಆಚೆ ಹೋಗೋದಲ್ಲ, ನೀನು ಕೂಡ ಮನೆಯಿಂದ ಆಚೆ ಬರ್ಬೇಕಾಗತ್ತೆ ಅಂತ ಭಾರ್ಗವಿ ಹೇಳಿದ ತಕ್ಷಣ ಇಲ್ಲ, ಆ ರೀತಿ ಯಾವುದೇ ಕಾರಣಕ್ಕೂ ಆಗ್ಬಾರ್ದು, ಇನ್ನು ನಾಳೆಯಿಂದ ನಿಜವಾಗ್ಲೂ ನನ್ನ ತಲೆ ತಂದಾನೆ, ನಿಜವಾಗ್ಲೂ ನನ್ನನ್ನು ಟಾರ್ಚರ್ ಮಾಡ್ತಾನೆ, ನಿನ್ನನ್ನು ಎದುರುಗಡೆ ನೋಡಿ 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 ನಿಜವಾಗ್ಲೂ ಕೂಡ ನನ್ನ ತಲೆನೇ ಕೆಡಿಸ್ಬಿಡ್ತಾನೆ ಅವನು. ಪ್ರತಿದಿನ ನಿನ್ನ ಮುಖ ನೋಡ್ತಿದ್ದಾಗೆ ರೂಮಿಗೆ ಬಂದು ನನ್ನ ಜೊತೆ ಗಲಾಟೆ ಮಾಡ್ತಾನೆ, ಏನು ಮಾಡಲಿ ನಾನು ಅಂತ ಬೃಂದ ಯೋಚನೆ ಮಾಡ್ತಿದ್ದಾಗೆ ಭಾರ್ಗವಿ, ಅಯ್ಯೋ ಅಕ್ಕ ನನ್ನ ಹತ್ರ ಒಂದು ಐಡಿಯಾ ಅದ, ಬೇಕು ಅಂದರೆ ನಾನು ನಾಳೆ ಒಂದಿನ ಹೊರಗಡೆ ಇರ್ತೀನಿ, ನೀನು ಮತ್ತೆ ನಿನ್ನ ಗಂಡ ಮಾತಾಡಿಕೊಂಡು ಒಂದು ನಿರ್ಧಾರಕ್ಕೆ ಬನ್ನಿ, ಒಂದು ಒಳ್ಳೆ ಡಿಸಿಷನ್ಗೆ ಬನ್ನಿ. ದಿನ ಮಾ ಅಣ್ಣ ಭಾವನ್ ಮುಂದೆ ನಾನು ಬರ್ದೆ ಅಂತೂ ಖಂಡಿತವಾಗ್ಲೂ ಇರೋಕ್ಕಾಗೋದಿಲ್ಲ, ಒಂದೇ ಮನೆ ಅಂದಮೇಲೆ ಬರಲೇಬೇಕಾಗತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಚರಣ್ ಭಾವ ಕೂಡ ತುಂಬ ಒಳ್ಳೆಯವರೇನ, ಅರ್ಥ ಮಾಡ್ಕೋತಾರೆ ಅನ್ಕೋತೀನಿ ಅಂತ ಭಾರ್ಗವಿ ಹೇಳಿದಾಗ, ಏನು ಪ್ಲಾನ್ ಮಾಡಿದ್ಯಾ ನೀನು, ಆಚೆ ಹೋಗಿ ಕೋರ್ಟ್ ಕೀಟ್ ಅಂತ ಹೋಗೋ ಪ್ಲಾನ್ ಏನಾದರೂ ಇದೆಯಾ ನಿಂದು ಅಂತ ಹೇಳಿ ಬೃಂದ ಕೇಳಿದಾಗ, ಅಯ್ಯೋ ಅಕ್ಕ ಸುಮ್ಮನೆ ಕೋರ್ಟು ಅದು ಇದು ಅಂತ ನೆನಪು ಮಾಡಬೇಡ, ತುಂಬ ದಿನ ಆಯಿತು ಅದನ್ನೆಲ್ಲಾನು ಕೂಡ ಬಿಟ್ಟು, ನಾನು ನಿನ್ನ ಒಳ್ಳೇದಕ್ಕೋಸ್ಕರ ಹೇಳ್ತಿದ್ದೀನಿ, ದಿನ ಅಂತೂ ಖಂಡಿತ ಆಚೆ ಇರ್ಲಿಕ್ಕೆ ಆಗೋದಿಲ್ಲ, ಜಸ್ಟ್ ನಾಳೆ ಒಂದಿನ ಬೇಕಾದರೆ ನಿನ್ಗೋಸ್ಕರ ಹೊರಗಡೆ ಇರ್ತೀನಿ ಅಂತ ಭಾರ್ಗವಿ ಹೇಳಿದಾಗ, ಸರಿ ಸರಿ ಆಯಿತು, ನಾಳೆ ಒಂದಿನ ಆಚೆ ಇರು, ನಾನು ಅಷ್ಟ್ರಲ್ಲಿ ಏನಾದರೂ ಮಾಡ್ಕೋತೀನಿ ಅಂತ ಬೃಂದ ಹೇಳಿದಾಗ, ಇಲ್ಲಿ ಮಾವಂಗೆ ಏನು ಹೇಳೋದಕ್ಕ ಅಂತ ಹೇಳಿ ಭಾರ್ಗವಿ ಕೇಳೋದಕ್ಕೆ, ಮಾವಂಗೆ ನಾನು ಹೇಳ್ಕೋತೀನಿ, ನೀನು ನಾಳೆ ಆಚೆ ಹೋಗು ಅಂತ ಹೇಳಿ ಬೃಂದ ಹೇಳ್ತಾಳೆ. ಇಲ್ಲಿ ಭಾರ್ಗವಿಗೂ ಕೂಡ ಅದೇ ಬೇಕಾಗಿರತ್ತೆ, ಅದಕ್ಕೋಸ್ಕರನೇ ಬೃಂದಾನೇ ತುಂಬ ಚೆನ್ನಾಗಿ ಯೂಸ್ ಮಾಡಿಕೊಂಡು ಬೃಂದಾಗೆ ಚೊಳ್ಳೆ ಹಣ್ಣನ್ನ ತಿನ್ನಿಸಿ ಭಾರ್ಗವಿ ಇಲ್ಲಿ ಸಂಧ್ಯಾ ಕೇಸಿಗೆ ಹೋಗೋದಕ್ಕೆ ನಿರ್ಧಾರ ಮಾಡ್ಕೋತಾಳೆ. ತದನಂತರ ಇತ್ತ ಕಡೆ ಅರ್ಜುನ ಚರಣ್ನ ಕರ್ಕೊಂಡು ಬರ್ತಿದ್ದಾಗ ಚರಣ್ನ ನೋಡಿ ಜೆ ಪಿ ಪಾಟೀಲ್ಗೆ ತುಂಬ ಅಂದರೆ ತುಂಬ ಖುಷಿ ಆಗತ್ತೆ. ಇಷ್ಟು ದಿನ ಆಗುತ್ತೋ ನಿನ್ನ ನೋಡಿ ಚರಣ್ ಅಂತ ಮಾತನಾಡ್ತಿದ್ದಾರೆ. ಈಗ ಅಣ್ಣ ಬಂದಲ್ವಾ, ಖಂಡಿತ ಈ ಮದುವೆ ಆ ಒಂದು ಪ್ರಿಪ್ರೇಷನ್ ಇನ್ನೂ ಭರ್ಜರಿಯಾಗಿ ಆಗತ್ತೆ, ಫಾಸ್ಟ್ ಆಗಿ ಅಂತ ಹೇಳಿ ಅರ್ಜುನ್ ಹೇಳಿದಾಗ, ಮೊದಲಿನ ರೀತಿ ಮದುವೆ ಮನೆಯಲ್ಲಿ ಮತ್ತಿನ್ನೇನು ಆಗಿ ಮದುವೆ ಮನೆ ಬಿಟ್ಟು ಓಡು ಹೋಗೋದು ಗಂಡು ಹೆಣ್ಣು ಆ ಥರ ಏನೂ ಆಗೋದಿಲ್ಲ ಅಲ್ವಾ, ಆ ರೀತಿ ಏನಾದರೂ ಆದರೆ ಖಂಡಿತವಾಗ್ಲೂ ನಾನಂತೂ ಯಾವುದೇ ಕಾರಣಕ್ಕೂ ಕ್ಷಮಿಸೋದಿಲ್ಲ, ಸಹಿಸೋದು ಕೂಡ ಇಲ್ಲ ಅಂತ ಹೇಳಿ ಶಕ್ತಿ ಪ್ರಸಾದ್ ಹೇಳ್ತಾರೆ. ಖಂಡಿತ ಆ ರೀತಿ ಆಗೋದಿಲ್ಲ, ವಿಕಿ ಮತ್ತೆ ರಿತು ಇಬ್ರು ಕೂಡ ಲವ್ ಮಾಡಿ ಮದುವೆ ಆಗ್ತಿದ್ದಾರೆ, ಖಂಡಿತ ಅಚ್ಚುಕಟ್ಟಾಗಿ ಮದುವೆ ನಡೆಯತ್ತೆ ಅಂತ ಅರ್ಜುನ್ ವಿಶ್ವಾಸವನ್ನ ಕೊಡ್ತಾರೆ. ನಂತರ ಇತ್ತ ಕಡೆ ಪ್ರತಾಪ್ ಇನ್ಸ್ಪೆಕ್ಟರ್ನ ಭೇಟಿ ಮಾಡಿದಾಳೆ ಭಾರ್ಗವಿ. ಭೇಟಿ ಮಾಡದೆ ಇಲ್ಲಿ ಸಂಧ್ಯಾ ಸಾವಾಗಿರೋ ಜಾಗಕ್ಕೆ ಹೋಗಿದ್ದಾಳೆ. ಅತ್ತ ಕಡೆ ಸಂಧ್ಯಾ ಫೋನ್ ಸಿಕ್ಕಿದೆ ಅಂತ ಹೇಳಿ ಅನಾಮಿಕ ಲೇಡಿ ಕೊಟ್ಟಿದ್ದು ಇದನ್ನ ಅಂತ ಹೇಳ್ತಾರೆ ಭಾರ್ಗವಿ. ನಮಗೆ ಸಿಗದಿರೋದು ಅವ್ರಿಗೆ ಹೇಗೆ ಸಿಕ್ತು ಅಂತ ಇನ್ಸ್ಪೆಕ್ಟರ್ಗೆ ಅಚ್ಚರಿ ಆಗತ್ತ. ನಂತರ ಸಂಧ್ಯಾ ಸಾವು ಹೇಗಾಗಿದೆ ಅಂತ ಹೇಳಿ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಏನು ಬರ್ತದೆ ಅಂತ ಭಾರ್ಗವಿ ಕೇಳಿದಾಗ ಇಲ್ಲಿ ಸಂಧ್ಯಾ ಸಾವು ಹೇಗಾಯಿತು ಅನ್ನೋದು ಎಲ್ಲವನ್ನ ಕೂಡ ಪ್ರತಾಪ್ ಇನ್ಸ್ಪೆಕ್ಟರ್ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದು ಯಾಕೋ ನನಗೆ ಆ ರೀತಿ ಆಗಿಲ್ಲ ಅಂತ ಅನ್ನಿಸ್ತದೆ, ಯಾಕಂದ್ರೆ ಮೊದಲೇ ಅವಳ ಮೇಲೆ ದಾಳಿಯಾಗಿ ನಂತರ ಅವಳನ್ನ ಸಾಯಿಸಿದ್ದಾರೆ. ಹಾಗಾಗಿ ಯಾವ ಜಾಗದಲ್ಲಿ ಅವಳ ಮೇಲೆ ಅಟ್ಯಾಕ್ ಆಗಿತ್ತು ಅದೇ ಜಾಗದಲ್ಲಿ ಅವಳ ಸಾವಾಗಿದೆ ಅಂತ ಕೂಡ ಅನ್ನಿಸ್ತದ ಅಂತ ಹೇಳ್ತಾಳೆ ಭಾರ್ಗವಿ. ಜೊತೆಗೆ ಇಲ್ಲಿ ಮರಕ್ಕೆ ಬಡಿದು ಅವಳ ಕೈ ಮೂಳೆ ಮುರಿತಾ ಇರುತ್ತೆ. ಅದ್ರ ಬಗ್ಗೆ ಕೂಡ ಭಾರ್ಗವಿ ಪ್ರತಾಪ್ ಹತ್ರ ಎಕ್ಸ್ಪ್ಲನೇಷನ್ ಅನ್ನ ಕೇಳ್ತಾರೆ, ಯಾವ ಟೈಮಲ್ಲಿ ಆಗಿದೆ ಅಂತ ಎಲ್ಲವನ್ನ ಕೂಡ ಕೇಳಿದಾಗ ರಾತ್ರಿ ಮೂರುವರೆ ಮೇಲೆ ಅವಳ ಮೇಲೆ ದಾಳಿ ಆಗಿದ್ದು ಅನ್ನೋ ವಿಷಯವನ್ನ ಇನ್ಸ್ಪೆಕ್ಟರ್ ಪ್ರತಾಪ ಹೇಳ್ತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಸಂಧ್ಯಾ ಸಾವಾಗಿದ್ಯಾ? ಹಾಗಾದ್ರೆ ಆ ಒಂದು ಮೆಹಂದಿ ಫಂಕ್ಷನ್ಗೆ ಬಂದದ್ಯಾರು? ಅದು ಸಂಧ್ಯಾ ಅಲ್ವಾ? ಸಂಧ್ಯಾ ಏನಾದ್ರೂ ಅವಳಿ ಜವಳಿ ಆಗಿದಾರ? ಇಲ್ಲಿ ಅಕ್ಕನ ಸಾವಿಗೆ ಸೇಡ್ ತೋರಿಸ್ಕೋಬೇಕು ಅಂತ ತಂಗಿ ಏನಾದ್ರೂ ಇಲ್ಲಿ ಅಕ್ಕನ ಜಾಗದಲ್ಲಿ ಬಂದು ಭಾರ್ಗವಿಗೆ ಸಾಥ್ ಕೊಟ್ಟು ಇಲ್ಲಿ ಶಕ್ತಿ ಪ್ರಸಾದ್ ವಿಕ್ಕಿ ಜಿ ಪಿ ಪಾಟೀಲ್ನ ಬೆಂಡತ್ತಿ ಬೆವರಿಳಿಸಿ ಅವರಿಗೆ ಜೈಲಿನ ಶಿಕ್ಷೆ ಕೊಡ್ಸೋಕೆ ಮುಂದಾಗ್ತಾಳ, ಅಥವಾ ನಿಜಕ್ಕೂ ಸಂಧ್ಯಾನೇ ಬದುಕಿ ಬಂದಿದ್ದಾಳ? ಏನಪ್ಪ ಕಥೆಯಲ್ಲಿ ಟ್ವಿಸ್ಟ್? ಇತ್ತ ಕಡೆ ಸಂಧ್ಯಾ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದೆ, it means ಸಂಧ್ಯಾ ಸತ್ತಿದ್ದಾಳೆ. ಹಾಗಾದ್ರೆ ಇಲ್ಲಿ ಸಂಧ್ಯಾ ಆಗಿ ಬಂದಿರತಕ್ಕಂಥದ್ದು ಯಾರು? ಯಾರದು ಅನಾಮಿಕ ಲೇಡಿ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.